ದೇವರಿದ್ದಾನೆ ಎನ್ನುವ ಶ್ರದ್ಧೆಯಿಂದ ಏಕಾಂತದಲ್ಲಿಯೂ ಧರ್ಮವನ್ನು ಮನುಷ್ಯ ಆಚರಣೆ ಮಾಡುವುದಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಶ್ರದ್ಧೆ ಇದು ಬಹಳ ಮಹತ್ವದ್ದು. ಆಸ್ತಿಕ್ಯಂ, ಇದು ಬ್ರಾಹ್ಮಣ ಪಡೆದುಕೊಳ್ಳಬೇಕಾದ ಗುಣಗಳು ಅಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಉಪದೇಶ ಮಾಡ್ತಾನೆ. ಇಂತಹ ಬ್ರಾಹ್ಮಣನ ಉಪಯೋಗ ರಾಜಕಾರಣಕ್ಕೆ ಆಗಬೇಕು. ಬ್ರಾಹ್ಮಣನು ಉಪದೇಶ ಮಾಡುವಂತಹ ತತ್ವಜ್ಞಾನವನ್ನು, ಧರ್ಮದ ಮಾರ್ಗವನ್ನು, ದೇವರ ಮಹಿಮೆಯನ್ನು ಚೆನ್ನಾಗಿ ತಿಳಿದುಕೊಂಡು ರಾಜಕಾರಣಿಗಳು ರಾಜಕಾರಣ ಮಾಡಿದ್ದೇ ಆದರೆ ನಿಜವಾಗಿಯೂ ಉತ್ತಮವಾದಂತಹ ರಾಜ್ಯವನ್ನು ನಮ್ಮ ಸಮಾಜ ಕಾಣುವುದಕ್ಕೆ ಸಾಧ್ಯ. ಅರ್ಥಶಾಸ್ತ್ರದಲ್ಲಿ ಚಾಣಕ್ಯ ಹೇಳುವಂತಹ ಮಾತು, ಬ್ರಾಹ್ಮಣೇನೈಧಿತಂ ಕ್ಷತ್ರಂ ಮಂತ್ರಿ ಮಂತ್ರಾಭಿಮಂತ್ರಿತಂ ಜಯತ್ಯಜಿತಮತ್ಯಂತಂ ಶಾಸ್ತ್ರಾನುಗಮಶಸ್ತ್ರಿತಂ. ಬಹಳ ಸುಂದರವಾದ ಮಾತನ್ನು ಹೇಳುತ್ತೆ, ಬಹಳ ಅದ್ಭುತವಾದ ಮಾತು. ಶಾಸ್ತ್ರ ಶಸ್ತ್ರ ಎರಡಿದೆ. ಶಾಸ್ತ್ರವನ್ನ ಚೆನ್ನಾಗಿ ಅನುಸರಿಸಿದರೆ ನಮ್ಮ ರಾಷ್ಟ್ರ ಶಸ್ತ್ರ ಇಲ್ಲದೆ ಇದ್ದರೂ ಕೂಡ ಶತ್ರುಗಳನ್ನು ಗೆಲ್ಲುವುದಕ್ಕೆ ಸಾಧ್ಯ ಇದೆ. ಜಯತಿ ಅಜಿತಂ ಅತ್ಯಂತಂ ಶಾಸ್ತ್ರಾನುಗಂ ಅಶಸ್ತ್ರಿತಂ. ಶಾಸ್ತ್ರವನ್ನ ಅನುಸರಿಸಿದ ರಾಷ್ಟ್ರ ಶಸ್ತ್ರವಿಲ್ಲದಿದ್ದರೂ ಶಾಸ್ತ್ರದ ಬಲದಿಂದಲೇ ಶತ್ರುವನ್ನು ಗೆಲ್ಲಬಹುದು ಅಂತ. ಬ್ರಾಹ್ಮಣೇನ ಇಧಿತಂ, ಬ್ರಾಹ್ಮಣರ ವಿಶೇಷವಾದ ಆಶೀರ್ವಾದವೂ ಬೇಕು, ಮಾರ್ಗದರ್ಶನವೂ ಬೇಕು, ಈಚೆಗೆ ಮಂತ್ರಿಗಳ ಉತ್ತಮವಾದಂತಹ ಆಲೋಚನಾ ಶಕ್ತಿಯೂ ಬೇಕು. ಇದೆರಡೂ ಸೇರಿದರೆ ಅತ್ಯದ್ಭುತವಾದ ರಾಜ್ಯವನ್ನು ಆಳಬಹುದು. ಎಲ್ಲ ಶತ್ರುಗಳನ್ನು ಗೆದ್ದು ತನ್ನ ರಾಜ್ಯವನ್ನು ಅತ್ಯಂತ ಸಮೃದ್ಧವಾಗಿ ಮಾಡಬಹುದು. ಶ್ರೀಮದ್ ಭಾಗವತದಲ್ಲಿ ಒಂದು ಕಥೆಯನ್ನು ನೀವೆಲ್ಲ ಕೇಳಿರ್ತೀರಿ.